ನಿಮ್ಮ ದಿನದಲ್ಲಿ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಉಸಿರೆಳೆಯುತ್ತೀರಿ, ಆದರೆ ಈ ಉಸಿರಿನ ಹಿಂದೆ ಇರುವ ಶಕ್ತಿಯ ಅರಿವು ನಿಮಗೆ ಇದುವರೆಗೆ ಬಂತಾ? ಈ ಕಾಲದ ವೇಗದ ಜೀವನದಲ್ಲಿ ಶ್ವಾಸ ತೆಗೆದುಕೊಳ್ಳುವಾಗಲೂ ನಾವು ಆಸೆ, ಭಯ, ಒತ್ತಡವನ್ನು ಒಳಗೆ ಸೆಳೆಯುತ್ತೇವೆ. ನೀವು ಹೇಗೆ ಉಸಿರೆಳೆಯುತ್ತೀರಿ ಎಂಬುದೇ ನೀವು ಹೇಗೆ ಬದುಕುತ್ತೀರಿ ಎಂಬುದರ ಪ್ರತಿಬಿಂಬವಾಗಿದೆ. ಏಕೆಂದರೆ ನಾವು ನಮ್ಮ ಉಸಿರಿನ ಹಿಂದಿರುವ ಶಕ್ತಿಯನ್ನು ಮರೆತಿದ್ದೇವೆ. ಈ ಉಸಿರನ್ನೇ ಶುದ್ಧಾತ್ಮ ಶಕ್ತಿಯಾಗಿ ಪರಿವರ್ತಿಸುವ ಕ್ರಾಂತಿಯು ಸುದರ್ಶನ ಕ್ರಿಯೆ. ಸುದರ್ಶನ ಕ್ರಿಯೆ ಕೇವಲ ಪ್ರಾಣಾಯಾಮವಲ್ಲ, ಇದು ಆತ್ಮದೊಂದಿಗೆ ನೇರ ಸಂಪರ್ಕ ಸಾಧಿಸುವ ದಾರಿ. ಇದು ಒಂದು ತಂತ್ರವಲ್ಲ, ಇದು ಅನುಭವ. ಈ ಕ್ರಿಯೆಯನ್ನು ಪರಿಚಯಿಸಿದವರು ಶ್ರೀ ಶ್ರೀ ರವಿಶಂಕರ್ ಗುರೂಜಿ. ಜಗತ್ತಿನ ಲಕ್ಷಾಂತರ ಜನರು ಈ ಉಸಿರಾಟ ತಂತ್ರದಿಂದ ಆತ್ಮಶಾಂತಿಯನ್ನು ಕಂಡಿದ್ದಾರೆ. ಸುದರ್ಶನ ಕ್ರಿಯೆಯ ಆಧ್ಯಾತ್ಮಿಕ ಲಾಭಗಳು. ಈ ಅವಲೋಕನೆ ಸಾಕ್ಷಿಭಾವ ಶ್ರೇಷ್ಠ ಧ್ಯಾನ ಸ್ಥಿತಿಗೆ ದಾರಿ. ಯುಂಜನ್ನೇವಂ ಸದಾತ್ಮಾನಂ ಯೋಗಿ ನಿಯತಮಾನಸಃ. ಅರ್ಥ, ಸದಾ ಆತ್ಮದಲ್ಲಿ ಮನಸ್ಸು ನೆಲೆಸಿದಾಗ ಯೋಗಿ ಶ್ರೇಷ್ಠ ಸ್ಥಿತಿಗೆ ತಲುಪುತ್ತಾನೆ. ಚಿತ್ತ ಶುದ್ಧವಾದಂತೆ ಮನಸ್ಸು ಹೆಚ್ಚು ಆರೂಢವಾಗುತ್ತದೆ, ಅದು ಹೊರ ಜಗತ್ತಿಗೆ ಓಡದು. ಇದನ್ನು ಶಾಸ್ತ್ರೀಯ ಭಾಷೆಯಲ್ಲಿ ಅಂತರ್ಮುಖಿ ಚಿತ್ತ ಎಂದು ಕರೆಯುತ್ತಾರೆ. ಇದರಿಂದ ಧಾರಣೆಯಿಂದ ಧ್ಯಾನಕ್ಕೆ ಕ್ರಮವಾಗುತ್ತದೆ. ಧ್ಯಾನದಿಂದ ಸಮಾಧಿಗೆ ಪ್ರಾರಂಭ, ಸಮಾಧಿಯಿಂದ ಆತ್ಮಾನುಭವ. ಉಪನಿಷತ್ ಹೇಳುವುದು ಯತ್ ಪಿಂಡೆ ತದ್ ಬ್ರಹ್ಮಾಂಡೆ. ಅರ್ಥ, ಈ ದೇಹದ ಒಳಗಿನ ಅನುಭವವೇ ಬ್ರಹ್ಮಾಂಡದ ಅನುಭವ. ಯೋಗಿ ಸದಾ ಆತ್ಮನಿಯಲ್ಲಿ ನಿರಂತರ ಮನಸ್ಸನ್ನು ಕೇಂದ್ರೀಕರಿಸಬೇಕು. ಇದು ಸುದರ್ಶನ ಕ್ರಿಯೆಯ ನಿತ್ಯಪಾಠ. ಉಪನಿಷತ್ ಹೇಳುವುದು ಪ್ರಾಣೋ ವಾ ಆತ್ಮ ಭವತಿ, ಪ್ರಾಣವೇ ಆತ್ಮ. ಉಸಿರಿಗೆ ಜಾಗೃತಿ ನೀಡಿ ಆತ್ಮಕ್ಕೆ ಸೇತು ಕಟ್ಟಬಹುದು. ಈ ಕ್ರಿಯೆಯು ನಾಲ್ಕು ಹಂತಗಳಲ್ಲಿ ನಡೆಯುತ್ತದೆ. ಪ್ರತಿಯೊಂದು ಹಂತವೂ ದೇಹ, ಮನಸ್ಸು ಮತ್ತು ಆತ್ಮವನ್ನು ಶುದ್ಧಗೊಳಿಸಲು ಹಾದಿಯಂತೆ ಕಾರ್ಯನಿರ್ವಹಿಸುತ್ತದೆ. ಉಜ್ಜಾಯಿ ಪ್ರಾಣಾಯಾಮ, ಗಂಟಲಲ್ಲಿ ಸಣ್ಣ ಶಬ್ದದಿಂದ ನಿಧಾನ ಉಸಿರಾಟ, ನಾಡಿಗಳನ್ನು ಶುದ್ಧಗೊಳಿಸುತ್ತದೆ, ಮನಸ್ಸು ಸ್ಥಿರಗೊಳಿಸುತ್ತದೆ. ಭಸ್ತ್ರಿಕಾ ಪ್ರಾಣಾಯಾಮ, ಶಕ್ತಿಯಿಂದ ಉಸಿರೆಳೆಯುವುದು, ದೇಹದ ಉತ್ಸಾಹವನ್ನು ಉಜ್ವಲಗೊಳಿಸುತ್ತದೆ. ಸುದರ್ಶನ ಕ್ರಿಯಾ, ನಿಧಾನ, ಮಧ್ಯಮ, ವೇಗದ ಉಸಿರಾಟಗಳ ಚಕ್ರ, ಆಳದ ಭಾವನೆಗಳ ಶುದ್ಧೀಕರಣ.
ಯೋಗ ನಿದ್ರೆ. ದೇಹ ಮನಸ್ಸು ಸಂಪೂರ್ಣ ವಿಶ್ರಾಂತಿಯಲ್ಲಿರುತ್ತದೆ, ಆಂತರಿಕ ಪುನರ್ಶಕ್ತಿ. ಈ ಶ್ರದ್ಧೆಯ ಪೂರ್ವಕ ಶ್ವಾಸಯಾನದಿಂದ ನೀವು ಪಡೆಯುವುದು ಆತ್ಮಸಂತುಷ್ಟಿ, ಭಯ ಮುಕ್ತ ಬದುಕು, ಒಳಜೀವನದ ಪ್ರಕಾಶ, ಆಳವಾದ ನಿದ್ರೆ. ಅನೇಕ ವೈದ್ಯಕೀಯ ಅಧ್ಯಯನಗಳು ಸುದರ್ಶನಕ್ರಿಯಾ ಮಾಡಿದವರು ಮನೋವಿಕಾರಗಳು, ಬಿಪಿ ನಿಯಂತ್ರಣ, ಜೀವನದ ಮೇಲಿನ ದೃಷ್ಟಿಕೋನ ಬದಲಾಗಿರುವುದು. ನಮ್ಮ ಶ್ವಾಸವು ಮನಸ್ಸಿನ ಸ್ಥಿತಿಯನ್ನು ನೇರವಾಗಿ ಪ್ರಭಾವಿಸುತ್ತದೆ. ಆತಂಕದ ವೇಳೆ ಉಸಿರು ಚುರುಕಾಗಿರುತ್ತದೆ, ಶಾಂತಿಯ ವೇಳೆ ಆಳವಾಗಿರುತ್ತದೆ. ಅದು ಯಾಕೆ? ಏಕೆಂದರೆ ಪ್ರಾಣಶಕ್ತಿ ಉಸಿರಿನ ಮೂಲಕ ಹರಡುತ್ತದೆ. ಸುದರ್ಶನ ಕ್ರಿಯೆಯು ನಾನಾ ವೇಗದ ಉಸಿರಾಟಗಳ ಮೂಲಕ ದೇಹದಲ್ಲಿನ ಟಾಕ್ಸಿನ್ಗಳನ್ನು ಹೊರತೆಗೆಯುತ್ತದೆ. ಕಾರ್ಟಿಸಾಲ್, ತಣಿವಿನ ವಿರೋಧಿ ಹಾರ್ಮೋನ್ ಮಟ್ಟವನ್ನು ಇಳಿಸುತ್ತೆ. ಮೆದುಳಿನಲ್ಲಿ ಆಲ್ಫಾ ವೇವ್ಸ್ ಅನ್ನು ಸಕ್ರಿಯಗೊಳಿಸುತ್ತದೆ. ಸುದರ್ಶನ ಕ್ರಿಯೆ ನಿನ್ನೊಳಗಿನ ನಿಶ್ಶಬ್ದ ದೇವಾಲಯವನ್ನು ಜಾಗೃತಗೊಳಿಸುವ ಕ್ರಿಯೆ. ಅಲ್ಲಿ ಶಾಂತಿ ಶಬ್ದವಿಲ್ಲದೆ ಮಾತಾಡುತ್ತದೆ, ಪ್ರಜ್ಞೆ ಗಂಭೀರವಾಗಿ ಹಾಡುತ್ತದೆ. ನೀವು ಈ ಶಕ್ತಿಶಾಲಿ ಪ್ರಯಾಣಕ್ಕೆ ತಯಾರಾಗಿದ್ದೀರಾ? ಅದಾಗಲಿ ಸುದರ್ಶನ ಕ್ರಿಯೆ ಕಲಿಯಿರಿ, ಜೀವನವೇ ಬದಲಾಗುವುದು. ಸುದರ್ಶನ ಕ್ರಿಯೆ ನೀವು ಕಲಿಯಬೇಕಾದ ತಂತ್ರವಲ್ಲ, ಇದು ಅನುಭವಿಸಬೇಕಾದ ಶಕ್ತಿಯಾಗಿದೆ. ಯಾವಾಗ ನಿಮ್ಮ ಉಸಿರನ್ನು ಗಮನಿಸುತ್ತೀರಿ, ಅದೇ ಕ್ಷಣದಲ್ಲಿ ನಿಮ್ಮ ಆತ್ಮದ ದ್ವಾರವನ್ನು ತಟ್ಟುತ್ತೀರಾ. ಉಸಿರಿನೊಳಗೆ ಶಾಂತಿಯ ಸಪ್ಪಳ, ಮನದೊಳಗೆ ಪ್ರಜ್ಞೆಯ ಬೆಳಕು. ನಿಶ್ಶಬ್ದದಲ್ಲಿ ಕೇಳುವ ನಾದ, ಸುದರ್ಶನ ಕ್ರಿಯೆಯಲ್ಲಿ ಜೀವದ ನವೋದಯ. ನೀವು ಈ ಶಕ್ತಿ ಯಾತ್ರೆಯಲ್ಲಿ ನಮ್ಮ ಜೊತೆಗೆ ಬರಲು ಇಚ್ಛಿಸುತ್ತೀರಾ? ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಡನೆ ಹಂಚಿಕೊಳ್ಳಿ ಮತ್ತು ಧ್ಯಾನದ ಈ ಚಲನೆಗೆ ಕೈಜೋಡಿಸಿ. ಇದು ಕೇವಲ ಉಸಿರಾಟವಲ್ಲ, ಇದು ಜೀವದ ಹೊಸ ಪ್ರಾರಂಭ.